ಬರೀ ಕೇವಲ ಇದೆ ಅಂತಲ್ಲ, ಏನೇ ಸಮಸ್ಯೆ ಇರಲಿ, 5 ಗ್ಯಾರಂಟಿ ಅಲ್ಲದೆ ಬೇರೆ ಏನೇ ಸಮಸ್ಯೆ ಇರಲಿ, ಆಯಿತಾ.
5 ಗ್ಯಾರಂಟಿದು ಏನೇ ತೊಂದರೆ ಇದ್ರೂ ಹೇಳ್ಬೋದು. ಹಾಂ,
ಅಕಸ್ಮಾತ್ ಹೆಣ್ಮಕ್ಳಿಗೆ ಏನಾದರೂ ಬೇರೆ ಉದ್ಯೋಗ ಮಾಡಬೇಕು, ಇಲ್ಲ ನಮಗೇನಾದ್ರು ಟ್ರೈನಿಂಗ್ ಬೇಕು, ಮತ್ತೊಂದು ಬೇಕು, ಏನಿದ್ರೂ ಸಹ ನನಗೆ ಫೋನ್ ನಂಬರ್ ತೊಗೊಂಡು ಹೇಳ್ರಿ.
ಟೈಲರಿಂಗ್ ಕ್ಲಾಸ್ಗೆ ಹೋಗೋ ಇಂಟ್ರೆಸ್ಟ್ ಇದ್ದರೆ ಹೇಳ್ರಿ, ಕಲಿಯೋರಿದ್ರೆ ಹೇಳ್ರಿ.
ಅದೇ ಟೈಲರಿಂಗು ಮತ್ತು ನಿಮ್ಮಲ್ಲಿ ಯಾರಾದರೂ ಬ್ಯೂಟಿಷಿಯನ್ ಟ್ರೈನಿಂಗ್ ಮಾಡಿರೋರು, ಅದರಲ್ಲೂ SC ST ಅವರು ಯಾರಾದರೂ ಬ್ಯೂಟಿಷಿಯನ್ ಟ್ರೈನಿಂಗ್ ಮಾಡಿರೋರು ಇದ್ದರೆ ಹೇಳಿ, ಅವ್ರಿಗೆಲ್ಲ ಲೋನ್ ಇದೆ, ಸಬ್ಸಿಡಿ ಇರುತ್ತೆ.
ಬ್ಯೂಟಿ ಪಾರ್ಲರು
ಈಗೇನು 1 ಲಕ್ಷ ಲೋನ್ ಕೊಟ್ಟರೆ ನಿಮ್ಗೆ
260 ಅಕ್ಕಿ, 260, 108 ಮೂಟೆ ರಾಗಿ,
260, 108 ಮೂಟೆ ರಾಗಿ, 160.
ರಾಗಿ 260 ಅಕ್ಕಿ.
ಇವತ್ತೇನೆ ಶುರು ಮಾಡಿದ್ದಾ?
ಇಲ್ಲಿ ಇವತ್ತೇ ಮೇಡಮ್, ಅಲ್ಲಿ ಊರಲ್ಲಿ 2 ದಿನ ಕೊಟ್ಟೆ, ಅಲ್ಲಿ ಮುಗೀತು.
ಹ್ಞೂ ಹ್ಞೂ
ಮುದ್ದಿನ ಪಳ್ಳೆ ಕಾಳ್ತನಲ್ಲಿ ಮುಗೀತು.
ಹ್ಞೂ ಹ್ಞೂ ಓ, ಕಾಲ್ತಮ್ಮನಹಳ್ಳಿನೂ ನೀವೇನೆ ಕೊಡೋದು?
ಇಲ್ಲಿ ಸೋಮವಾರದವರೆಗೂ ಕೊಟ್ಟೆ. ಹಾಂ,
ಅಲ್ಲಿ ಮತ್ತು ಇಲ್ಲಿ ಮುದ್ದಿನಪಾಳ್ಯ.
ಮುದ್ದಿನ ಪಳ್ಳೆ ಕಳ್ತಮ್ನಲ್ಲಿ ಮುದ್ದಿನ ಪಳ್ಳೆ ಒಂದೇ ಹತ್ರ ಕೊಡ್ತೀನಿ ಮನೆ ಹತ್ರ.
ಹ್ಞೂ,
ಗುಣಗ್ರಹ ಲೇಔಟ್ಗೆ ಇಲ್ಲಿ ಕೊಡ್ತೀನಿ.
ಇಲ್ಲೇ ಕೊಡೋದು.
ಹ್ಞೂ, ಅಲ್ಲಿ ಅಂಗನವಾಡಿಲಿ ಕೊಡ್ತಿದ್ದೆ, ರೋಡ್ ಕಿತ್ತಾಕಿದ್ರು ಆಮೇಲೆ ಅದಕ್ಕೆ ಇಲ್ಲಿಗೆ ಮಾಡ್ಕೊಂಡು.
ಹ್ಞೂ ಹ್ಞೂ. ಇದು ಯಾರ್ದು ಜಾಗ?
ಇಲ್ಲಿ ರಾಜಣ್ಣ ಅಂತೇಳಿ ಸುಮ್ಮನೆ ಇತ್ತು, ಕೇಳದೆ ಕೊಟ್ಟವ್ರಿಗೆ ಸದ್ಯಕ್ಕೆ.
ಹಾಂ ಹಾಂ, ಹೋಗಲಿ ಬಿಡಿ, ಒಳ್ಳೇದಾಯ್ತು.
ದೊಡ್ಡದಾಗಿದೆ ಅದಕ್ಕೆ.
ಹ್ಞೂ ಹ್ಞೂ. ಎಲ್ಲ ಚೀಲ ಹಿಂಗೆ ಇದೆಯಾ?
ಎಲ್ಲ ಹಿಂಗಿದೆ ಮೇಡಮ್.
ಎಲ್ಲ ಇದೆಯಾ? ಹ್ಞೂ
ರಾಗಿ ಈ ಸರಿ ಬಂದಿದೆ ಮೇಡಮ್,
ಹ್ಞೂ
ಒಳ್ಳೆ ರಾಗಿ. ಹೋದ್ಸಲಿ ಚಿಕ್ಕಬಳ್ಳಾಪುರದ್ದು ಬರೀ ಡಸ್ಟು, ಈ ಸರಿ ಚೆನ್ನಾಗಿದೆ.
ಹ್ಞೂ. ಈ ಸರಿ ಏನೂ ಇದಿಲ್ಲ, ಡೆಸ್ಟ್ ಇಲ್ಲ.
ಇದಿಲ್ಲ, ಡಸ್ಟ್ ಏನಿಲ್ಲ, ಒಳ್ಳೆ.
ಹ್ಞೂ, ಚೆನ್ನಾಗಿದೆ, ರಾಗಿ ಮುದ್ದೆ ಚೆನ್ನಾಗಿದೆ, ಅಕ್ಕಿ ಚೆನ್ನಾಗಿದೆ.
ಹಾಂ ಮೇಡಮ್, ಚೆನ್ನಾಗಿದೆ ಸರ್.
ಹ್ಞೂ,
ಮೇಡಮ್.
ಊಟ ಇದೆ ಆಯಿತಾ. ನಾವು ನಿಮ್ಮ ಅಕ್ಕ ತಂಗಿರಿದ್ದಂಗೆ ಏನೇ ಸಮಸ್ಯೆ ಇದ್ರೇನು ದಯಮಾಡಿ ನನ್ನ ಫೋನ್ಗೆ ಕಾಲ್ ಮಾಡಿ, ನಮ್ಮ ಕೈಲಾದದ್ದು ಸಹಾಯ ಖಂಡಿತ ಮಾಡ್ತೀವಿ.
ಸರಿ.
ಹ್ಞೂ, ಇದ್ರೆ ಹೇಳಿ. ಅನು, ಎಲ್ಲಿ ಹೋಗ್ತೀರಾ ಕೆಲಸ?
ಹ್ಞೂ. ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ತಾರೆ ಮೇಡಮ್.
ಗಾರ್ಮೆಂಟ್ಸ್ಗೆ ಹೋಗ್ತೀರಾ? ಎಷ್ಟು ಜನ ಮಕ್ಕಳು?
ಒಂದು ಹೆಣ್ಣು ಒಂದು ಗಂಡು.
ಒಂದು ಹೆಣ್ಣು ಒಂದು ಗಂಡು. ಮತ್ತು ಯಜಮಾನ್ರು ಏನು ಕೆಲಸ ಮಾಡ್ತಾರೆ?
ಅವರು ಹಿಂಗೆ ಸಣ್ಣ ಪುಟ್ಟ ಕೆಲಸ ಮಾಡ್ತಾರೆ, ಇಲ್ಲಾಂದರೆ ಹೋಗೋದೇ ಇಲ್ಲ, ಮನೆಯಲ್ಲೇ ಇರ್ತಾರೆ.
ಮನೇಲೇ ಇರ್ತಾರೆ. ನೀವು ಗಾರ್ಮೆಂಟ್ಸ್ಗೆ ಹೋಗ್ತೀರಾ, ಮತ್ತು ಬಾಡಿಗೆ ಇದರಲ್ಲೇ ಮನೇಲೇ ಇದ್ದೀರಾ?
ಹ್ಞೂ. ಹಾಂ, ಸ್ವಂತ ಮನೆ ಯಾವುದೂ ಇಲ್ಲ, ಬಾಡಿಗೆ ಮನೆಯಲ್ಲೇ ಇರೋದು ಸುಮಾರು ವರ್ಷದಿಂದನೂ ಅದೇ.
ಹಾಂ ಹಾಂ. ಮತ್ತು ಈಗ ಗೃಹಲಕ್ಷ್ಮಿ ಯೋಜನೆ ಇದೆಯಲ್ಲ, ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಬರ್ತಾ ಇದೆಯಾ ನಿಮಗೆ?
ಹ್ಞೂ. ಇಲ್ಲ ಮೇಡಮ್, ಸ್ವಲ್ಪ ದಿನ ಬಂತು, ಮತ್ತೆ ಬಂದೇ ಇಲ್ಲ. ಆಗಲೇ 3-4 ತಿಂಗಳು, 3-4 ತಿಂಗಳು ಆಯಿತು ಮೇಡಮ್.
ಎಷ್ಟು ತಿಂಗಳಿಂದ ಬಂದಿಲ್ಲ?
ಅದರಿಂದನೇ ಎಷ್ಟೋ ಎಲ್ಲ ಹೆಲ್ಪ್ ಆಗ್ತಾಯಿತ್ತು.
3-4 ತಿಂಗಳಿಂದ ಬಂದಿಲ್ಲ. ಸರಿ, ನಿಮ್ಮದೊಂದು Ration card ನನ್ನ ಫೋನ್ಗೆ ವಾಟ್ಸಪ್ ಮಾಡಿ, ಏನು ಎಷ್ಟು ತಿಂಗಳಿಂದ ಬಂದಿದೆ, ಎಲ್ಲಿವರೆಗೂ ಬಂದಿಲ್ಲ ಅನ್ನೋದು ಗೊತ್ತಾಗುತ್ತೆ. ನಾನು ಚೆಕ್ ಮಾಡಿಸಿ ನಿಮ್ಗೆ ಹೇಳ್ತೀನಿ. ಬರುತ್ತೆ, ಏನು ನಿಲ್ಲಲ್ಲ.
ಬರುತ್ತೆ. ಹ್ಞೂ.
ಈ ಡಿಸೆಂಬರ್ ಎಂಡಿಂಗ್ನಲ್ಲಿ ನಿಮಗೆಲ್ಲ ಅದು ಕ್ಲಿಯರ್ ಆಗುತ್ತೆ. ಮತ್ತು ಈಗ ಈ ಬಸ್ಸಲ್ಲೆಲ್ಲ ಓಡಾಡ್ತೀರಲ್ಲ, ಫ್ರೀ ಇದೆಯಾ ನಿಮಗೆ?
ಹ್ಞೂ ಮೇಡಮ್, ಬಸ್ಸಲ್ಲಿ ಫ್ರೀ ಇದೆ, ಅದೆಲ್ಲ ಏನು ಅನುಕೂಲ ಇದೆ. ಹ್ಞೂ.
ಅನುಕೂಲ ಆಗಿದೆ. ಈ 2000 ರೂಪಾಯಿ ನಿಮ್ಗೆ ತುಂಬ ಅನುಕೂಲ ಆಗಿದೆಯಾ ಗೃಹಲಕ್ಷ್ಮಿ ಯೋಜನೆಯಿಂದ?
ಅದರಿಂದನೇ ಎಷ್ಟು. ಹ್ಞೂ ಮೇಡಮ್, ಅದರಿಂದ ಸ್ವಲ್ಪ ತುಂಬ ಕಷ್ಟ ಕಳೆದಿದೆ.
ಹ್ಞೂ.
ಅಂದರೆ ಈಗ 3-4 ತಿಂಗಳಿಂದ ಸ್ವಲ್ಪ ಅದರಿಂದ ಸ್ವಲ್ಪ ನಿಂತೋಯ್ತಲ್ವಾ, ಪ್ರಾಬ್ಲಮ್ ಎಲ್ಲ ಮಾಡ್ತೀವಿ.
ಅದು ತೊಂದರೆ ಆಗ್ತಾ ಇದೆ. ಹಾಂ ಹಾಂ ಹಾಂ. ಇದು ಲೈಟ್ ಬಿಲ್ಲೆಲ್ಲ
ಕರೆಂಟ್ ಬಿಲ್ಲೆಲ್ಲ ಬರುತ್ತೆ, ಅದು ಕಟ್ಟಬೇಕು. ತಿಂಗಳಿಗೆ 300-400 ರೂಪಾಯಿ ಬರುತ್ತೆ.
ಬರುತ್ತಾ?
ಎಲ್ಲ ಮೇಂಟೈನು ನಾವೇ ಮಾಡಬೇಕು.
ಈ ಲೈಟ್ ಬಿಲ್ಲೆಲ್ಲ ಫ್ರೀ ಇದೆಯಲ್ಲಪ್ಪ ನಿಮಗೆ?
ಇಲ್ಲ, ಇತ್ತೀಚೆಗೆ ಮೊದಲು ಫ್ರೀ ಇತ್ತು, ಅಂದರೆ 3 ತಿಂಗಳಿಂದ ಬರ್ತಾ ಇದೆ ಮೇಡಮ್.
ಮತ್ತೆ ಬರ್ತಾ ಇದೆಯಾ?
ಹಾಂ,
ಸರಿ ಸರಿ. ನಿಮ್ದು ಅದೊಂದು ಬಿಲ್ ಕಳಿಸಿ, ಎಲೆಕ್ಟ್ರಿಸಿಟಿ ಬಿಲ್ಲು ಅದೊಂದು ಚೆಕ್ ಮಾಡೋಣ.
ಹ್ಞೂ ಹ್ಞೂ.
ಹಾಗಾದರೆ ಗೃಹಲಕ್ಷ್ಮಿ ಯೋಜನೆಯಿಂದ ಅನುಕೂಲ ಆಗಿದೆಯಾ?
ಹ್ಞೂ ಮೇಡಮ್, ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಸ್ವಲ್ಪ.
ಶಕ್ತಿ ಯೋಜನೆ ಮತ್ತು ಎಲೆಕ್ಟ್ರಿಸಿಟಿ ಬಿಲ್ ಮತ್ತು ಈಗ ರೇಷನ್ ಎಲ್ಲ ನಿಮ್ಗೆ ಯಾವ ರೀತಿ ಕೊಡ್ತಾ ಇದ್ದಾರಾ ಕರೆಕ್ಟಾಗಿ?
ಹಾಂ. ರೇಷನ್ ಎಲ್ಲ ನಮ್ಮದು ಕಾರ್ಡ್ ಇದೆ, ಅದು ನಮ್ಮ ಮನೆಯವ್ರದ್ದು ಗಾಣಿಗಳಿದ್ದು ಅದು ಮಾಡಿಸಿದ್ದಾನೆ. ಅಂದರೆ ನಮ್ಮದೆಲ್ಲ ಇನ್ನೂ ಏನು ಇದು ಮಾಡಿಸಿಲ್ವಲ್ಲ.
ಹ್ಞೂ ಹ್ಞೂ. ಅಲ್ಲ, ನಿಮ್ಗೆ ಅಕ್ಕಿ ಬರ್ತಾ ಇದೆಯಾ?
ಅಕ್ಕಿ ಬರ್ತಾ ಇದೆ,
ಎಷ್ಟು ಕೆಜಿ ಅಕ್ಕಿ ಕೊಡ್ತಾರೆ?
20 ಕೆಜಿ ಅಕ್ಕಿ ಬರುತ್ತೆ.
20 ಕೆಜಿ. ನಿಮ್ಮ ಅಂತ್ಯೋದಯನ ಕಾರ್ಡು ಇಲ್ಲ ಮಾಮೂಲಿ BPL ಕಾರ್ಡಾ?
BPL card, green card.
BPL card. ಓ, 5 ಜನ 4 ಜನದಿಂದ 20 ಕೆಜಿ ಬರ್ತಾ ಇದೆ.
ಹ್ಞೂ ಹ್ಞೂ.
ಕರೆಕ್ಟಾಗಿ ಕೊಡ್ತಾರಾ?
ರಾಗಿ, ಹಾಂ, ಕರೆಕ್ಟಾಗಿ ಕೊಡ್ತಾರೆ ಮೇಡಮ್. ರಾಗಿ ಅಕ್ಕಿ ಎಲ್ಲ ಕೊಡ್ತಾರೆ.
ರಾಗಿ ಅಕ್ಕಿ ಎಲ್ಲ ಕೊಡ್ತಾರೆ.
ಹ್ಞೂ.
ಹ್ಞೂ. ಏನಾದ್ರು ಸಮಸ್ಯೆ ಇದೆಯಾ ನಿಮಗೆ ಬೇರೆ ಏನಾದರೂ?
ಅದೇ ಇರೋದಕ್ಕೆ ಮನೆ ಇಲ್ಲ, ಸ್ವಲ್ಪ ತೊಂದರೆ.
ಹ್ಞೂ ಹ್ಞೂ ಹ್ಞೂ.
ಮನೇಲಿ ತುಂಬ ಕಷ್ಟ ಬೇರೆ, ಚಿಕ್ಕ ಮಕ್ಕಳು ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ.
ಹಾಂ ಹಾಂ. ಹ್ಞೂ ಹ್ಞೂ
ಅದಕ್ಕೆ ಏನಾದರೂ ಸ್ವಲ್ಪ ಸಹಾಯ ಮಾಡಿದ್ರೆ ನೀವು ಇರೋಕೆ ಒಂಚೂರು ಮನೆ ಮಾಡಿಕೊಟ್ರೆ ನಮಗೂ ಸ್ವಲ್ಪ ಅನುಕೂಲ ಆಗುತ್ತೆ.
ಹ್ಞೂ. ಯಾವುದೇ ನಿಮಗೆ ಜಮೀನಾಗಲಿ ಸೈಟ್ ಆಗಲಿ ಯಾವುದೂ ಇರಲಿಲ್ಲ?
ಏನೂ ಇಲ್ಲ, ಏನೂ ಇಲ್ಲ.
ಹಾಂ, ಬಾಡಿಗೆ.
ತಾಯಿ ಮನೆ ಕಡೆನೂ ಇಲ್ಲ, ಗಂಡನ ಮನೆ ಕಡೆನೂ ಇಲ್ಲ. ತುಂಬ ವರ್ಷದಿಂದ ತುಂಬ ಕಷ್ಟಪಟ್ಟು ಜೀವನ ಮಾಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ.
ಅದರಿಂದ ಸ್ವಲ್ಪ ಏನಾದರೂ ಅನುಕೂಲ ಮಾಡಿಕೊಡಿ ಅಂತ ಕೇಳಿ.
ಆಯಿತು, ನೋಡೋಣ. ಸರ್ಕಾರದ ಮಟ್ಟಿಗೆ ತಿಳಿಸಿ ನಮ್ಮ ಕೈಲಿ ಏನು ಸಹಾಯ ಆಗುತ್ತೋ ಅದನ್ನು ಖಂಡಿತ ನಾವು ಮಾಡ್ತೀವಿ.
ಹ್ಞೂ ಹ್ಞೂ. Thank you madam.
ನಿಮಗೆ.
ಭಯ ಪಡ್ತಾರೆ, ಅಯ್ಯೋ ಏನ್ ಮಾಡ್ಬಿಡ್ತಾರೋ, ಯಾರು ಏನ್ ಮಾಡಕ್ಕಾಗುತ್ತೆ ನಿಮ್ಗೆ?
ಏನು ಇಲ್ಲ, ಕರೆಂಟ್ ನೀರು ತೆಗಿತೀವಿ ಅಂತ ಭಯ ಪಡ್ತಾರೆ.
ಅಯ್ಯೋ
ಮನೇಲಿ ಕರೆಂಟ್ ಇಲ್ಲಲ್ಲ, ಮನೇಲಿ ನೀರ್ ಬರಲ್ಲ ಅಂತ
ಇವಾಗ ಫಸ್ಟ್ ಇತ್ತು ಅದೆಲ್ಲ, ಇವಾಗ ಏನು ಅದೆಲ್ಲ ಅವಾಗಿತ್ತು, ಇವಾಗ ಅದೆಲ್ಲ ಬಿಟ್ಟಿದೆ.
ಮಾಡಿ ಯಾಕೆ ನೀರು ಬಿಡಲ್ಲ?
ಯಾಕೆ ಬಿಡಲ್ಲ? ಅದೇನು ಅವ್ರ ಮನೆ ನೀರು ಬಿಡ್ತಾರ?
ಇಸ್ಕೊಬೇಡಿ ಸಲ.
ನಮ್ಮ ನೀರು
ಇಬ್ರು ಯಾರನ್ನ ಒಬ್ಬರು ಜಾಸ್ತಿ ಮಾಡಿ ನೀವು ಜಾಸ್ತಿ ಮಾತಾಡ್ತೀರಮ್ಮ ಅಂದ್ಬಿಡ್ತಾರೆ ಕೊನೆಗೆ. ಅದೇ ಬಂದಿರೋ ಪ್ರಾಬ್ಲಮ್.
ಮಾಡುವಂಗ್ ಮಾತಾಡೋರು ಮಾಡಿದ್ಯಾರು ನೀವೇ.
ಆಕ್ಚುಲ್ ನಾನು ಹೇಳ್ತಾ ಇದ್ದೀನಿ ಕೇಳ್ರಿ, ನಮಗ್ ಭಯ ಇರ್ಬೇಕು. ಯಪ್ಪ ಏನ್ ಸರ್ವಿಸ್ ಕೊಡ್ತಾರೋ ಏನ್ ಕೇಳ್ತಾರೋ ಅಂತ ನಮಗ್ ಭಯ ಇರುತ್ತೆ.
3 ತಿಂಗಳಿಂದ 4 ತಿಂಗಳಿಂದ ಹೇಳ್ತಾ ಇದ್ರೆ ಫೋನ್ ಮಾಡಿ ಮಾಡಿ.
ಈಗ ಫರ್ದರ್ ಕಟ್ತೀವಿ ಅಂದ್ರು ಈಗ ಮೊನ್ನೆ ಎಲ್ಲ ಈ ತರ ಹೇಳಿದ್ರಲ್ಲ, ನಾವು ಸ್ಕ್ಯಾನರ್ ಕೊಡ್ತೀವಿ ನೀವು ಕಟ್ಬಿಡಿ, ಒಬ್ಬೊಬ್ರು ಮನೆ ಕಟ್ ಮಾಡ್ತೀವಿ ಕಟ್ಬಿಡಿ, ಆ ತರ ಎಲ್ಲ ಅಫಿಷಿಯಲ್ ಆಗಿ ಲೆಟರ್ ಕೊಟ್ಟು ಕಟ್ತೀವಿ. ಎಲ್ಲರೂ ಕಟ್ತೀವಿ, ಎಲ್ಲರೂ 100% ಕಟ್ತೀವಿ. ಈಗ ಮೇಡಮ್ ಇವಾಗ 10 ವರ್ಷದಿಂದ ಈ ತರ ಪ್ರಾಬ್ಲಮ್ ಮಾಡಿದ್ರು ನಮ್ಮ ಪ್ರಾಬ್ಲಮ್ ಇದ್ದಾಗಿರಲ್ಲ,
ದುಡ್ಡು ತೆಗ್ದು ರಿಸಿಪ್ಟ್ ತಗೊಳ್ಳಿ, ದುಡ್ಡು ತೆಗ್ದು ರಿಸಿಪ್ಟ್ ತಗೊಳ್ಳಿ.
ಹೊಡೆಯೋ ಚಾನ್ಸಸ್ ಅದೇ.
ರಿಸಿಪ್ಟ್ ತಗೊಳ್ದೇ ಇದ್ರೆ ನಿಮ್ಮ ಪ್ರಾಬ್ಲಮ್, ನೀವೇ ರೆಸ್ಪಾನ್ಸಿಬಲ್.
ಹೋಗಿ ಕೂತ್ಕೋ ಹೋಗು.